ತಾವೆಲ್ಲ ಬಂದಿರ, ಎಲ್ಲ ಹಿರಿಯರು, ಪಾಟೀಲ್ ಸಾಹೇಬ್ರು ಬಂದವ್ರೆ, ಪರಿಸರವಾದಿಗಳು ಬಂದರೆ, ವಿದ್ಯಾರ್ಥಿಗಳು ಬಂದರೆ, ಬೃಹತ್ ಪ್ರಮಾಣದಲ್ಲಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ, ಸರ್ಕಾರಕ್ಕೂ ಮನ ಮುಟ್ಟಿದೆ. ತಾವು ಒಂದು ಹಿರಿಯರು, ಹೇಳಿ ಸರ್ ಇದ್ರ ಬಗ್ಗೆ.
ಇಡೀ ಪ್ರಪಂಚದ 8 ಅಪೂರ್ವ ಜೀವ ವೈವಿಧ್ಯ ತಾಣಗಳಲ್ಲಿ ಪಶ್ಚಿಮ ಘಟ್ಟವು ಕೂಡ ಒಂದು. ಅದಕ್ಕಾಗಿಯೇ ವಿಶ್ವಸಂಸ್ಥೆಯ ಯುನೆಸ್ಕೋರವರು ಅದನ್ನ ಪಾರಂಪರಿಕ ತಾಣ ಅಂತೇಳಿ ಘೋಷಣೆ ಮಾಡಿದ್ದಾರೆ. ಆ ಪಾರಂಪರಿಕ ತಾಣವನ್ನ ರಕ್ಷಣೆ ಮಾಡ್ತಕ್ಕಂಥದ್ದು ಸರ್ಕಾರದ, ಸಾರ್ವಜನಿಕರ, ನಮ್ಮೆಲ್ಲರ ಜವಾಬ್ದಾರಿ. ರಕ್ಷಣೆ ಮಾಡೋದು ಅಷ್ಟೇ ಅಲ್ಲ, ಅದನ್ನ ಇನ್ನೂ ಹೆಚ್ಚು ಬಲಪಡಿಸ್ತಕ್ಕಂಥ ಕೆಲಸ ಮಾಡಬೇಕು. ಪಶ್ಚಿಮ ಘಟ್ಟವನ್ನ ಮಳೆಯ ಕಾಡು ಅಂತ ಹೇಳಿ ನಾವು ಕರಿತೀವಿ. ಅಲ್ಲಿ ಸುಮಾರು 40ಕ್ಕೂ ಹೆಚ್ಚು ನದಿಗಳು ಹುಟ್ಟಿ ಇಡೀ ದಕ್ಷಿಣ ಭಾರತ ಹಸಿರಾಗಿರ್ತಕ್ಕಂಥದ್ದು ಆ ನೀರಿನಿಂದ. ಆ ದಿಕ್ಕಿನಲ್ಲಿ ಪ್ರಗತಿಯ ಹೆಸರಿನಲ್ಲಿ ಪ್ರಕೃತಿಯನ್ನ ನಾಶ ಮಾಡಬೇಡಿ ಅಂತಕ್ಕಂಥ ಒತ್ತಾಯವನ್ನ ಇವತ್ತಿನ ಈ ಸತ್ಯಾಗ್ರಹ ಮೂಲಕ ನಾವು ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
ಶರಾವತಿ PSP, Sharavati PSP, ಪರಿಸರ ಸಂರಕ್ಷಣೆ, ಪರಿಸರ ಸಂರಕ್ಷಣೆ, ಪರಿಸರದಿಂದ ನಾವು, ಪರಿಸರದಿಂದ ನಾವು.
ಮಾತಿಗೆ ಮನ್ನಣೆ ಕೊಡ್ಬೇಕಲ್ವ? ಆ ಮನ್ನಣೆ ನೀಡಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ. ತಾವು ದಯವಿಟ್ಟು ಈ ಬಗ್ಗೆ ಮಾತನಾಡಿ ಅಂತೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಈ ಸಮಸ್ಯೆ ಬಗೆಹರಿಯೋದಿಲ್ಲ. ಆ ಕಸ ತಿನ್ನೋದನ್ನ ಮೊದಲು ತೆಗಿಬೇಕು. ಈಗ ಪ್ರಾಣಿಗಳ ಬಗ್ಗೆ ದಯೆ ಇರಲಿ ಅಂತ ಹೇಳಿ ಬೋರ್ಡ್ ಹಾಕೊಂಡು, ಪರಿಸರ ರಕ್ಷಣೆ ನಮ್ಮೆಲ್ಲರ ಹೊಣೆ ಅಂತ ಬೋರ್ಡ್ ಹಾಕೊಂಡು ಸರ್ಕಾರ ಅಲ್ಲಿ ಲಕ್ಷಾಂತರ ಪ್ರಾಣಿಗಳನ್ನ ಕೊಲ್ತಾ ಇದ್ದಾರೆ ಶರಾವತಿ ಪಂಪ್ ಸ್ಟೋರೇಜ್ ಅಂತ. ವನ್ಯಜೀವಿಗಳ ವೈಲ್ಡ್ ಲೈಫ್ ಇದೆ ಅದು. ಇದನ್ನು ಗಮನಿಸಬೇಕು ಅಂತ ಹೇಳ್ತಾ, ಈಗ ನಾನು ಅವರಿಗೆ ದುಬೈನಲ್ಲಿ ಮಾಡಿ ಅಂತಲೂ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡೆ. ಯಾಕೆ ಮಾಡ್ಕೊಂಡೆ ಅಂದ್ರೆ, ಇಲ್ಲಿ ಒಬ್ರು ಬಂದಾಗ ಒಂದು ತೀರ್ಮಾನ ತಗೊಳ್ತಾರೆ. ಈಗ ಮಂಗಳೂರಲ್ಲಿ ಕಮಿಷನ್ ಇದ್ರು ಹೇಳಿದ್ರು DPR ಮಾಡಿ ಅಂತ, ಕಮಿಷನ್ ವರ್ಗಾವಣೆ ಆದ್ರೂ ಅದು ಮುಗೀತು. ಇಲ್ಲಿ ಒಂದು ಸರ್ಕಾರ ಮಾಡ್ತದೆ, ಇನ್ನೊಂದು ಸರ್ಕಾರ ಬಂತು ಅಂದ್ರೆ ಅದು ಕೈ ಬೀಳ್ತದೆ. ಅದಕ್ಕೆ ನಾನು ಹೇಳಿದೆ, ಅಲ್ಲಿ ಕಲೆಕ್ಷನ್ ಚೆನ್ನಾಗಿದೆ, ಟ್ರಾನ್ಸ್ಪೋರ್ಟೇಷನ್ ಚೆನ್ನಾಗಿದೆ, ತಗೊಂಡಾಗ ಡಂಪ್ ಮಾಡಿಬಿಡ್ತಾರೆ. ಅಲ್ಲಿ ಒಬ್ರು ತೀರ್ಮಾನ ತಗೊಂಡ್ರೆ ಆ ಕಿಂಗು ಮುಗ್ದೋಯ್ತು. ಅದು ಒಂದೇ ವಾರದಲ್ಲಿ ಒಂದೇ ದಿವಸದಲ್ಲಿ ತೀರ್ಮಾನ ಆಗ್ತದೆ. ಇಲ್ಲಿ ನಮ್ಮ ಸರ್ಕಾರಗಳಲ್ಲಿ ಹೋಗೋದು ಬರೋದು, ಹೋಗೋದು ಬರೋದು, ಆ ಟೇಬಲ್ ಈ ಟೇಬಲ್ಗೆ, ಈ ಟೇಬಲ್ ಆ ಅಷ್ಟೆಲ್ಲ ಮಾಡಿದ್ರು ಮತ್ತೆ ಸರ್ಕಾರ ಬದಲಾವಣೆ ಆಯ್ತು ಅಂದ್ರೆ ಮತ್ತೆ ಅದನ್ನ ನೆನೆ ಗುದಿಗೆ ಬೀಳ್ತದೆ. ಅದಕ್ಕೆ ಅಲ್ಲಿ ಮಾಡಿ ಅದು ಇಡೀ ಜಗತ್ತಿಗೆ ಸಂದೇಶ ಹೋಗ್ತದೆ. ಆದ್ರಿಂದ ನಾವು ಕೂಡ ಪಾಠ ಕಲೀಲಿಕ್ಕೆ ಅವಕಾಶ ಆಗ್ತದೆ ಎಂಬತಕ್ಕಂಥ ವಿನಂತಿಯನ್ನು ಅವ್ರು ಮಾಡ್ಕೊಂಡಿದ್ದೆ. ಆ ಹೆಜ್ಜೆ ಆ ದಿಕ್ಕಿನಲ್ಲಿ ದಾಪುಗಾಲು ಇಟ್ಟಿದ್ದೀರಿ ಸ್ವಾಮೀಜಿ, ಧನ್ಯವಾದಗಳು. ಈಗ ತಮ್ಮನ್ನು ಉದ್ದೇಶಿಸಿ ಸುಪ್ರೀಂ ಕೋರ್ಟಿನ ನಿವೃತ್ತ ನ್ಯಾಯಾಧೀಶರು ಸ್ವಲ್ಪ ಖಡಕ್ಕಾಗಿ ಸ್ಪಷ್ಟವಾಗಿ ಹೇಳ್ತಾರೆ.